ಮುಂಬರುವಂಥ ಲೋಕಸಭಾ ಚುನಾವಣೆಗೆ ಈಗಾಗಲೇ ನಮ್ಮ ಅಭ್ಯರ್ಥಿಗಳು ಆದಂಥ ಸನ್ಮಾನ್ಯ ಯದುವೀರ್ ಒಡೆಯರ್ ಅವರು ನಾಮಪತ್ರ ಸಲ್ಲಿಸಿ ಚುನಾವಣಾ ಪ್ರಚಾರಕ್ಕೂ ಇಳಿದಿದ್ದಾರೆ. ಇವತ್ತಿನಿಂದ ಸಾರ್ವಜನಿಕ ಸಭೆಗಳನ್ನು ಮತ್ತು ಕಾರ್ನರ್ ಮೀಟಿಂಗ್ಸ್ಗಳನ್ನು ಕೊಡಗು ಜಿಲ್ಲೆಯಲ್ಲಿ ಇವತ್ತಿಂದ ಪ್ರಾರಂಭ ಆಗಿದೆ. ಪೊನ್ನಂಪೇಟೆಯಿಂದ ಪ್ರಾರಂಭ ಮಾಡಿ ಇವತ್ತು ಸುಮಾರು ಹನ್ನೆರಡು ಕಡೆ ವಿರಾಜಪೇಟೆ ತಾಲೂಕು, ಅಂದರೆ ವಿರಾಜಪೇಟೆ ಪೊನ್ನಂಪೇಟೆ ತಾಲೂಕು ಎರಡು ಕಡೆ ಆಗ್ತದೆ. ನಾಳೆ ಕುಶಾಲನಗರ ತಾಲೂಕು ಹಾಗೆ ಸೋಮವಾರಪೇಟೆ ತಾಲೂಕಲ್ಲಿ ಸಾರ್ವಜನಿಕರನ್ನು ಉದ್ದೇಶಿಸಿ ಇವತ್ತು ಪ್ರಚಾರ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಈ ಹಿಂದೆಯೂ ಕೂಡ ನಾವು ಅಲ್ಲಲ್ಲಿ ಪ್ರಮುಖರ ಸಭೆಗಳನ್ನು ಮಾಡಿದಾಗಲೂ ಕೂಡ ಜನತೆಯಿಂದ ಒಳ್ಳೆ ಒಂದು ನಿರೀಕ್ಷೆ ಸಿಕ್ಕಿದೆ. ಜನರ ಬೆಂಬಲವೂ ಸರಿಯಾಗಿ ಸ್ಪಂದಿಸಿದ್ದಾರೆ. ನಮಗಂತೂ ಪೂರ್ಣ ವಿಶ್ವಾಸ ಇದೆ. ಜನ ಇವತ್ತು ಕಳೆದ ಹತ್ತು ವರ್ಷಗಳ ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಆಡಳಿತ ವೈಖರಿ ಮತ್ತು ಅವರು ಕೊಟ್ಟಂಥ ಅನೇಕ ಜನೋಪಯೋಗಿ ಕಾರ್ಯಕ್ರಮ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯಿಂದ ಹಿಡಿದು ಮೇಲ್ಮಟ್ಟದವರೆಗೂ ಒಂದಲ್ಲ ಒಂದು ರೀತಿಯ ಸೌಲಭ್ಯಗಳನ್ನು ಇವತ್ತು ಪಡ್ಕೊಂಡಿದ್ದಾರೆ. ಯಾರು ನನಗೆ ಏನೂ ಸಿಕ್ಕಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಅಂತೂ ಕನಿಷ್ಠ ಯಾರು ಎರಡು ವರ್ಷ ಕೊರೋನಾ ಇತ್ತು, ಈ ದೇಶದ ನಾಗರಿಕರು ಪ್ರತಿಯೊಬ್ಬರು ನೂರ ನಲವತ್ತ ಮೂರು ಕೋಟಿ ರೂಪಾಯಿಯಲ್ಲಿ ಉಚಿತವಾಗಿ ವ್ಯಾಕ್ಸಿನೇಷನ್ ಎರಡು ಬಾರಿ ಕೊಟ್ಟಿದೆ. ಹಾಗೆ ಬೂಸ್ಟರ್ ಮತ್ತೆ ಪುನಃ ಸಾಕಷ್ಟು ಜನ ತೆಕ್ಕೊಂಡಿದ್ದಾರೆ. ಹಾಗಾಗಿ ಬೇರೆ ಬೇರೆ ರೀತಿಯ ಸೌಲಭ್ಯಗಳು ನೇರವಾಗಿ, ಅದ್ರ ಜೊತೆಗೆ ಇವತ್ತು ದೇಶದ ಏಕತೆಯನ್ನು ಕಾಪಾಡುವಲ್ಲಿ, ಭದ್ರತೆಯನ್ನು ಆಂತರಿಕವಾಗಿ ಜಮ್ಮು ಕಾಶ್ಮೀರದ ಸಮಸ್ಯೆಗಳು ಇದು ಎಲ್ಲವನ್ನು ಬಗೆಹರಿಸಿದರು. ನಾವು ಹೇಳಿದ್ದು ಆ ಚುನಾವಣೆಗೆ ಬಿ ಜೆ ಪಿ ಹೇಳಿದ್ದು, ನಾವು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ತೇವೆ, ಅದು ಕಟ್ಟಿ ಇವತ್ತು ಲೋಕಾರ್ಪಣೆ ಆಗಿದೆ. ಹಾಗೆ ಆರ್ಟಿಕಲ್ ತ್ರೀ ಸೆವೆಂಟಿ ಕಾಶ್ಮೀರಕ್ಕೆ ಏನು ವಿಶೇಷ ಸೌಲಭ್ಯ ಅಂತ ಹೇಳಿ ಅಲ್ಲಿಯ ನಾಗರಿಕರ ಮೂಲಭೂತ ಹಕ್ಕು ಸೌ ಸೌಲಭ್ಯಗಳಿಗೆ ಎಲ್ಲವೂ ಒಂಥರ ಕುಂಠಿತ ಆಗಿತ್ತು. ಎಲ್ಲಿ ನೋಡಿದ್ರು ಪಾಕಿಸ್ತಾನದಲ್ಲಿ ಗುಂಡಿನ ಶಬ್ದವೇ ಕೇಳ್ತಾ ಇತ್ತು.
ಯಾರು ಇವತ್ತು ಟೆರರಿಸ್ಟ್ ಇದ್ದಾರೆ ಅವ್ರದ್ದೇ ಅಲ್ಲಿ ಆಟ. ಆದರೆ ಆ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಇವತ್ತು ಅಲ್ಲಿಯ ಜನ ಕೂಡ ನೆಮ್ಮದಿಯ ಜೀವನವನ್ನು ಮಾಡ್ತಾ ಇದ್ದಾರೆ. ಅದು ಪ್ರವಾಸೋದ್ಯಮ ಮಹತ್ತರವಾಗಿ ಬೆಳವಣಿಗೆ ಕೂಡ ಆಗಿದೆ. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಹಾಗೆ ಮೂಲಭೂತ ಸೌಕರ್ಯಗಳು, ಕುಡಿಯೋ ನೀರು, ಅದಕ್ಕೊಂದು ವಿಶೇಷ ಜಲ್ ಜೀವನ್ ಯೋಜನೆ ಅಂತೇಳಿ, ಪಟ್ಟಣ ಪ್ರದೇಶಗಳಿಗೆ ಅಮೃತ್ ಯೋಜನೆ ಅಂತೇಳಿ ಮಾಡಿದ್ದಾರೆ. ಹಾಗೆ ರಸ್ತೆಗಳ ಅಭಿವೃದ್ಧಿ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಇರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳಿರ್ಬೋದು. ಒಂದು ಕಾಲದಲ್ಲಿ ಕೇವಲ ದಿವಸಕ್ಕೆ ಒಂದು ಕಿಲೋಮೀಟರ್ ರಸ್ತೆ ಆಗುತ್ತೆ. ಆದರೆ ಇವತ್ತು ನರೇಂದ್ರ ಮೋದಿಜಿಯವರು ಬಂದ ಮೇಲೆ ಪ್ರತಿದಿನ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ರಸ್ತೆಗಳು ಆಗ್ತಾ ಇದ್ದಾವೆ. ಹೀಗಾಗಿ ಮೂಲಭೂತ ಸೌಕರ್ಯವನ್ನು ಒದಗಿಸೋದು ಮತ್ತು ಜನರಿಗೆ ಎಲ್ಲ ರೀತಿಯ ಸೌಲಭ್ಯಗಳು, ನೆಮ್ಮದಿಯ ಜೀವನ. ಅದಕ್ಕೆ ಅವರು ಘೋಷಣೆ ಮಾಡಿದ್ದಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್. ದೇಶದ ಎಲ್ಲ ಜನ ನೆಮ್ಮದಿಯಿಂದ ಇರಬೇಕು ಅನ್ನುವಂಥ ಎಲ್ಲ ಕಾರ್ಯಕ್ರಮಗಳನ್ನು ಹಾಕಿ ಬಹುಶಃ ಇವತ್ತು ಮೋದಿ ಅವರು ಅಂದರೆ ಕೇವಲ ದೇಶದ ನಾಯಕ ಅಲ್ಲ, ಇಡೀ ಪ್ರಪಂಚದಲ್ಲೇ ನಂಬರ್ ಒನ್ ನಾಯಕತ್ವವನ್ನು ಹೊಂದ್ಕೊಂಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಆಡಳಿತವನ್ನು ಮಾಡಬೇಕು ಅನ್ನೋದು ಇಡೀ ದೇಶದ ಜನತೆಯ ಒಂದು ನಮ್ಮ ಆಶಯ ಆಗಿದೆ. ಅದಕ್ಕೆ ಪೂರಕವಾಗಿ ಇವತ್ತು ಎಲ್ಲ ಕಡೆ ಜನ ಸ್ಪಂದಿಸ್ತಾ ಇದ್ದಾರೆ. ನಮಗೆ ಅಂತೂ ವಿಶ್ವಾಸ ಇದೆ. ಏನು ಈಗಾಗಲೇ ಮಾಧ್ಯಮ ವರದಿ ಇನ್ನೊಂದರಲ್ಲಿ ಸಮೀಕ್ಷೆಗಳಲ್ಲಿ ಬಂದಿದೆ, ಈ ಸಲ ಎನ್ ಡಿ ಎ ಮತ್ತು ಬಿ ಜೆ ಪಿ ಸೇರಿ ನಾನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಪಡೆಯೋದು ನಿಶ್ಚಿತ. ನಮ್ಮ ಕರ್ನಾಟಕದಲ್ಲೂ ಕೂಡ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಲೋಕಸಭಾ ಸ್ಥಾನಗಳನ್ನು ಗೆಲ್ತೇವೆ. ಜನ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಆ ಜನರ ನಿರೀಕ್ಷೆಗೆ ತಕ್ಕಂತೆ ಯೋ ಹತ್ತು ವರ್ಷ ಏನು ಆಡಳಿತ ಮಾಡಿದ್ದೇವೆ, ಅದು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಕೂಡ ನಾನು ಈ ಮೂಲಕ ಜನತೆಗೆ ಹೇಳ್ತೇನೆ. ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, ಇವತ್ತು ಚುನಾವಣೆ ಅಂದಾಗ ಜಾತಿ ಇನ್ನೊಂದು ಏನೇನೋ ಹೇಳ್ತಾರೆ, ಅದು ಯಾವುದೋ ಅಂತ ಆಮಿಷಕ್ಕೆ ಒಳಗಾಗದೆ ಎಲ್ಲರೂ ದೇಶದ ಏಕತೆ ಸಮಗ್ರತೆಯನ್ನು ಕಾಪಾಡುವ ದೃಷ್ಟಿಯಿಂದ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಗೆ ಅವಕಾಶ ಮಾಡಿ ಕೊಡಬೇಕು ಅಂತ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತೇನೆ.
ಮೇಡಮ್, ಚುನಾವಣೆಯಲ್ಲಿ ಈಗ ಧುಮುಕಿದ್ದೀರಿ, ಏನ್ ಅನಿಸ್ತದೆ? ಕ್ಷೇತ್ರದಲ್ಲೆಲ್ಲ ಆರಂಭ ಆಗ್ತಾ ಇದೆ.
ಕ್ಷೇ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿದೆ. ಯಾಕೆ ಅಂತೇಳಿದರೆ ಒಳ್ಳೆ ಕ್ಯಾಂಡಿಡೇಟು, ತುಂಬ ವಿದ್ಯಾವಂತರು ಮತ್ತು ತುಂಬ ಗಾಂಭೀರ್ಯ, ಎಲ್ಲ ವಸ್ತುಸ್ಥಿತಿಯನ್ನು ಅರಿತಿರ್ತಕ್ಕಂಥವರು. ಆದ್ದರಿಂದ ಭಾರತೀಯ ಜನತಾ ಪಕ್ಷದ ಒಬ್ಬ ಅಭ್ಯರ್ಥಿಯಾಗಿ ಅವ್ರು ನಿಂತಿರೋದ್ರಿಂದ ನಿಜವಾಗ್ಲೂ ಚುನಾವಣೆಯಲ್ಲಿ ಅವರು ಗೆದ್ದು ಬರ್ತಾರೆ. <clears throat> ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ, ನಮ್ಮ ಕ್ಷೇತ್ರಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಕ್ಕಂಥ ಭಾವನೆ ನನ್ನಲ್ಲಿ.
ತಾವು ಹಿರಿಯ ರಾಜಕಾರಣಿಯಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಕೇಂದ್ರ ಸರ್ಕಾರದ ಯೋಜನೆಗಳು?
ನಿಜವಾಗ್ಲೂ ಜನತೆ ಎಚ್ಚೆತ್ತುಕೊಂಡು ನಿಜವಾಗ್ಲೂ ದೇಶದ ದೇಶದ ಉಳಿವಿಗಾಗಿ ಮತ್ತು ಮೋದಿಯವರ ಕೈ ಬಲಪಡಿಸಲಿಕ್ಕೋಸ್ಕರ ನಾವು ಯದುವೀರ್ ಅವ್ರನ್ನ ಖಂಡಿತವಾಗಲೂ ಸಹ ಪ್ರೋತ್ಸಾಹ ಕೊಡಬೇಕು, ಅವ್ರನ್ನ ಗೆಲ್ಲಿಸಬೇಕು, ಗೆಲ್ಲಿಸಿ ನಾವು ಪಾರ್ಲಿಮೆಂಟಿಗೆ ಕಳಿಸ್ಕೊಡ್ಬೇಕು ಅಂತೇಳಿ ನಮ್ಮ ಕೊಡಗಿನ ಜನತೆಯ ಮತ್ತು ಮೈಸೂರು ಜನತೆಯ ಲೋಕಸಭಾ ಕ್ಷೇತ್ರದ ಸರ್ವ ಜನತೆಯಲ್ಲಿ ನಾನು ಕೈ ಮುಗಿದು ಅವರನ್ನು ಬೇಡ್ಕೊಳ್ತೇನೆ. ಅವರು ಎಲ್ಲರೂ ಯದುವೀರ್ ಅವರಿಗೆ ಮತವನ್ನು ಕೊಡಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಮೂಲಕ ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ.
ತಾವು ಹಿರಿಯ ನಾಯಕಿಯಾಗಿ ಈ ಕ್ಷೇತ್ರದಲ್ಲಿ ಎಲ್ಲ ಭಾಗಕ್ಕೆ ಹೋಗಿ ಪ್ರಚಾರ ಮಾಡ್ತೀರಾ?
ಈಗ ಸ್ಟಾರ್ಟ್ ಆಗಿದೆ, ಮುಂದಕ್ಕೆ ಎಲ್ಲ ಕ್ಷೇತ್ರಗಳಲ್ಲೂ ಹೋಗಿ ನಾವು ನಮ್ಮ ಚುನಾವಣಾ ಪ್ರಚಾರವನ್ನು ನಾವು ಮಾಡ್ತೇವೆ. ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರ ಎಲ್ಲ ಕಡೆಗಳಲ್ಲೂ ಹೋಗ್ತೇವೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.